ಉದ್ಯಮದ ಪರಿಸ್ಥಿತಿ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಅದರ ನಡುವೆ ನಿರ್ಮಾಪಕರ ಸಂಘದ ಕಟ್ಟಡ ಉದ್ಘಾಟನೆ ಆಗಿದೆ.
ಬಟ್ ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ. ಅಂದರೆ ಅಪ್ಪ ಅಪ್ಪಾಜಿ ಏನು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು, ಅದು ನಿಜವಾದ ಮಾತು. ಇವತ್ತು ನಾವು ಆ ಕಟ್ಟಡಕ್ಕೆ ಬಂದಿರೋದು, ಆಮೇಲೆ ಮುಖ್ಯಮಂತ್ರಿಗಳು ಬಂದು ಇಷ್ಟು ಇಷ್ಟೊತ್ತು ಇದ್ದಿರೋದಿದೆಯಲ್ಲ, ಅದು ಭಾಳ ವಿಶೇಷತೆ ಅಂತ ಭಾವಿಸ್ತೀನಿ. ಬಟ್ ಎಲ್ಲ ಬಂದಿದ್ದಾರೆ, ಜಗ್ಗೇಶ್ ಅವ್ರು ಬಂದಿದ್ದಾರೆ, ನಾ ಬಂದಿದ್ದೀನಿ, ಸಾಧು ಕೋಕಿಲ ಅವ್ರು ಬಂದಿದ್ದಾರೆ.
ಇದರೊಂದಿಗೆ ಇದೀಗ ಧನ್ಯವಾದ ಸಮರ್ಪಣೆಯನ್ನ ನೆರವೇರಿಸಬೇಕು ಅಂತ ಹೇಳಿ ನಮ್ಮ G K ರಾಮಕೃಷ್ಣ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
It was very good. Bharathi Suresh ಬಂದಿದ್ದರು, ರಿಜ್ವಾನ್ ಅವ್ರು ಬಂದಿದ್ದರು.
ಈ ಒಂದು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನಮ್ಮ ಆ, ಮುಖ್ಯ ಗಣ್ಯರಿಗೆ ಹಾಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಎಲ್ಲ ನಿರ್ಮಾಪಕರಿಗೆ, ನಮ್ಮ ವಿತರಕರಿಗೆ, ಪ್ರದರ್ಶಕರಿಗೆ, ಚಿತ್ರರಂಗದ ಎಲ್ಲ ಅಂಗ ಸಂಸ್ಥೆಯ ಸದಸ್ಯರಿಗೆ ಮತ್ತು ಈ ಸ ಈ ಒಂದಿಗೆ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹ ಸಹಕರಿಸಿದಂತ ಎಲ್ಲರಿಗೂ ಕೂಡ, ಹಾಗೇನೆ ನಮ್ಮ ಒಂದು ಒಂದು ವಿಡಿಯೋ ಮಾಡಲಿಕ್ಕೆ ಸಹಕರಿಸಿದಂತ ಒಂದು ಶಿವ ಎಡಿಟರ್ ಮತ್ತು ಸುರೇಶ್ ರಾಜು, ಈ ಒಂದು ವೇದಿ ವೇದಿಕೆ ಒಂದು
ತುಂಬ ತುಂಬ ಚೆನ್ನಾಗಿತ್ತು. ನಾನು ಮ್ಯಾಚ್ ನೋಡ್ತಾ ಇದ್ದೆ. ನನಗೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ವಲ್ಪ ಆಫ್ ಮಾಡಿಬಿಟ್ಟೆ, ಸ್ವಲ್ಪ ಭಯ ಆಯಿತು. ಆಮೇಲೆ ಮೇಲೆ ಹೋಗಿ ರೂಮಲ್ಲಿ ಹೋಗಿ ತಿರ್ಗಾ ಓಪನ್ ಮಾಡಿ ನೋಡಿದಾಗ ಒಂದು ಬದಲಾವಣೆ ಆ ಸಿಕ್ಸ್ಟೀನ್ತ್ ಓವರಿಂದ ಸ್ಟಾರ್ಟ್ ಆಯಿತು. ಆ ಒಂದು ಕ್ಯಾಚ್, ಆ ಬೌಂಡ್ರಿ ಲೈನ್ ಹತ್ರ ಸೂರ್ಯಕುಮಾರ್ ಭಾಳ ಚೆನ್ನಾಗಿತ್ತು. ವೆರಿ ಎಕ್ಸೈಟಿಂಗ್ ಮ್ಯಾಚ್. ಒಳ್ಳೆ ಒಳ್ಳೆ ಬೆಳವಣಿಗೆ. ಯಾಕಂದರೆ ಏನಾಗುತ್ತೆ ಅಂದರೆ ಫಿಲ್ಮ್ ಸಿಟಿ ಅದು ಮೈಸೂರಲ್ಲಿ ಬರ್ತಾ ಇರೋದು ಭಾಳ ವಿಶೇಷ.
ಹೋಮ
ಹಾಕ್ದಂತ ನಮ್ಮ ವೇಣು
ಬರ್ಲಾ ಹಂಗಾರೆ?
ವೇ- ವೇಣು ಅವರಿಗೆ, ಎಲ್ಲರಿಗೂ ಕೂಡ ಸಹಕರಿಸಿದಂತವರಿಗೆ ಕೂಡ ಈ ಒಂದು ವಂದನಾರ್ಪಣೆ ಹೇಳ್ತಾ ಇದ್ದೀನಿ.
ಸ್ವಲ್ಪ ಒಂದು ಎರಡು ವಾರ ಮುಂದೆ ಹೋಗ್ಬೋದು,
ಎಲ್ರಿಗೂ
ನಾವು ಊಟ ಮಾಡಿಲ್ಲ,
ಯಾಕಂದರೆ
ಕೂಡ ಕೆಲವು ನಮ್ಮ ಚಿತ್ರರಂಗದವರಿಗೆ ಊಟನೂ ಕೂಡ
ಊಟ ಮಾಡಿಲ್ಲ ಇನ್ನ.
ಡಬ್ಬಿಂಗ್ ನಡೀತಾ ಇದೆ, ಆಮೇಲೆ ಸಾಕಷ್ಟು ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ಮ್ಯೂಸಿಕ್ ಎಲ್ಲ ಜಾಸ್ತಿ ಇದೆ.
ಮಾಡ್ಕೊಂಡು ಹೋಗ್ಬೋದು ಅಂತ ಎಲ್ಲರಿಗೂ ಕೂಡ ನಾನು ಅವ್ರು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ನಿರೀಕ್ಷೆ ಜಾಸ್ತಿ ಆಗಿದೆ ಆ ಪಿಕ್ಚರ್ಗೆ. ಯಾಕಂದರೆ ಆ ಕ್ಯಾರೆಕ್ಟರ್ ಅಂತ ಕ್ಯಾರೆಕ್ಟರ್ ಭೈರತಿ ರಣಧೀರ್ ಕ್ಯಾರೆಕ್ಟರ್ ಭಾಳ ಅದ್ಭುತವಾಗಿ ಬಂದಿದೆ.
ಇದರೊಂದಿಗೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರಿಗೆ, ಅದೇ ರೀತಿಯಾಗಿ ಆತ್ಮೀಯವಾಗಿ ಕಾರ್ಯಕ್ರಮ ಪ್ರಾರಂಭದಿಂದ ನಮ್ಮ ಜೊತೆಗಿರುವಂತಹ ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ನಾನು ಶಮೀರಾ ಬೆಳುವಾಯಿ ಮನದಾಳದಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭದ ಈ ವೇದಿಕೆ ಕಾರ್ಯಕ್ರಮವನ್ನ ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ.
ಐ ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆಲ್ಮೋಸ್ಟ್ ಮುಗೀತಮ್ಮ, ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಬ್ಯಾಲೆನ್ಸ್ ಇದೆ ಆ್ಯಂಡ್ ಸಮ್ ಪ್ಯಾಚ್ ವರ್ಕ್ ಬ್ಯಾಲೆನ್ಸ್ ಇದೆ. ಅದು ಆಗಸ್ಟ್ ಮುಗಿಸ್ತೀವಿ. ಅದು ಅಷ್ಟೇ, ಇವಾಗಲೇ ಹೇಳ್ತೀನಿ, ಒನ್ ಆಫ್ the finest film ಆಗುತ್ತೆ ಇದು. ಓನ್ಲಿ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೂ ಒಂದು ಫೈನ್ ಫಿಲ್ಮ್ ಅದು.
ಮತ್ತೆ ಸಿಗೋಣ.
ಇವಾಗ ಇದು ಉತ್ತರಾಖಂಡ ಉತ್ತರಾಖಂಡ ಒಂದು, ಹೌದು, ಅದೊಂದು ಅದೊಂದು ಫೈವ್ ಡೇಸ್ ಆಗಿದೆ.
ನಮಸ್ಕಾರ, ಶುಭ ಮಧ್ಯಾಹ್ನ.
ಇನ್ನು ಅದ್ರ ಕಡೆ ಗಮನ ಕೊಡೋದು. ನೆಕ್ಸ್ಟ್ ಒಂದು ಎರಡು ಮೂರು ಫಿಲಮ್ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ.